ಹೈ ವಿದ್ಯಾರ್ಥಿಗಳೇ, ನೋಡಿ, ಇದು ಸೆಕೆಂಡ್ PUC ಪೂರಕ ಒಂದು ಮೂರನೇ ಪರೀಕ್ಷೆಯ ಸಂಪೂರ್ಣವಾದಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ನಿಮ್ಮ ಟೀಚರ್ಸ್ ಸರ್ಗಳು ಕೊಟ್ಟಿರ್ಬೋದು ನೋಟ್ಸ್, ಅದರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಇರುವಂತಹ ಕ್ವಶನ್ಸ್ಗಳನ್ನು ಓದ್ಕೊಂಡ್ರೆ ನೀವು ಆರಾಮಾಗಿ ಪಾಸ್ ಆಗ್ತೀರಾ. ಬನ್ನಿ, ನಾವು ಪ್ರತಿಯೊಂದು ಲೆಸನ್ ಪ್ರಕಾರ ಹೋಗೋಣ. ನೋಡಿ, ಈ ಒಂದು ಲೆಸನ್ನಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ, which of the following is a macro economic variable and central problems of an economy includes, ಇದೊಂದು ಕ್ವಶನ್. ಇವು ಎರಡು ಕ್ವಶನ್ ಓದ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟಪ್ಪ ಅಂದರೆ, dash is a set of arrangements where economic agents can free exchange, ಇದೊಂದು ಬರುತ್ತೆ. In centrally planned economy, all important decisions are made by dash, ಇದೊಂದು. ಈ ಎರಡು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಮ್ಯಾಚ್ the ಫಾಲೋವಿಂಗಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು ಅಂದರೆ, ಸರ್ವಿಸ್ ಆಫ್ ಅ ಟೀಚರ್ ಇದೊಂದು ಬರುತ್ತೆ. ಪಾಸಿಟಿವ್ ಎಕನಾಮಿಕ್ಸ್, ನಾರ್ಮೇಟಿವ್ ಎಕನಾಮಿಕ್ಸ್, ಇವು ಮೂರು ಕ್ವಶನ್ಸ್ಗಳನ್ನು ಓದ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಯಾವುದು ಅಂದರೆ, what is market economy, what you mean by centrally planned economy, ಇದೊಂದು ಬರ್ತದೆ. ವಿತ್ ಆನ್ಸರ್ಸ್ ಅಲ್ಲೇ ಇದೆ ನೋಡಿ, ಓದ್ಕೊಳ್ಳಿ. What you mean by positive economics, what is normative economics, ಇಷ್ಟು ಕ್ವಶನ್ಸ್ಗಳು ತುಂಬ ಇಂಪಾರ್ಟೆಂಟ್. ಇದರಲ್ಲಿ next mention the central problems of economy, ಇದೊಂದು ಕ್ವಶನ್ಸ್ ಬರುತ್ತೆ. ನೆಕ್ಸ್ಟ್ ಇದ್ರೊಳಗಡೆ ತುಂಬ important micro economics and macro economics already ಇದು ಬಂದಿತ್ತು. ಇದು ಈ ಸಾರಿ ಪಾಸಿಟಿವ್ ಎಕನಾಮಿಕ್ಸ್, ನಾರ್ಮೇಟಿವ್ ಎಕನಾಮಿಕ್ಸ್ ಇದು ಒಂದು ಬರ್ತದೆ, ನೆನ್ಪಿಟ್ಕೊಳ್ಳಿ. Next, what you mean by production facility set, what is opportunity cost, ಇದೊಂದು ಫಾರ್ ಎಕ್ಸಾಂಪಲ್, ಇವೆರಡು ಕೂಡ ಬಂದೇ ಬರ್ತದೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಬಜೆಟ್ ಸೆಟ್, ಬಜೆಟ್ ಲೈನ್, ಇದು ತುಂಬ ಇಂಪಾರ್ಟೆಂಟ್. ವ್ಯತ್ಯಾಸ ಬರೀರಿ ಅಂತ ಬಂದೇ ಬರ್ತದೆ. ಇದು 2 ಮಾರ್ಕ್ಸಿಗೆ 3 ಪಾಯಿಂಟ್ಸ್ ಇದೆ, 3 ಪಾಯಿಂಟ್ಸ್ ಬರೀರಿ. Next what is monotonic preference, ಇದೊಂದು ಕೂಡ ತುಂಬ ಇಂಪಾರ್ಟೆಂಟ್ ಬರುತ್ತೆ, ಇದೊಂದು ಕೂಡ ಓದ್ಕೊಳ್ಳಿ. State the law of demand, ಇದೊಂದು. Next, what you mean by price elasticity of demand, ಇದೊಂದು ಕೂಡ ಬರುತ್ತೆ, ಓಕೆನಾ? ನೆಕ್ಸ್ಟ್ ಕ್ವಶನ್ ಬಜೆಟಿಗೆ ಸಂಬಂಧಪಟ್ಟ ಹಾಗೆ ಬರುತ್ತೆ. ಇದೊಂದು ನೀವು ಸ್ಟಡಿ ಮಾಡಿಕೊಳ್ಳೇಬೇಕಾಗುತ್ತೆ. ಇದೊಂದು ಬಂದೇ ಬರ್ತದೆ, ಯಾಕಂದ್ರೆ ಬಜೆಟ್ ಸೆಟ್ ಇದು ಬಂದೇ ಬರುತ್ತೆ, mango and banana. Okay, next explain the derivation and of slope of the budget line with help of diagram, ಇದೊಂದು ಕೂಡ ಬರುತ್ತೆ, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ ಇದು ಒಂದು, ಓಕೆನಾ?
Next, normal goods and inferior goods, ಇದೊಂದು ಕೂಡ ಬಂದೇ ಬರ್ಬೋದು. ಯಾಕಂದರೆ ಟೂ ಮಾರ್ಕ್ಸಿಗೆ ಕೇಳ್ಬೋದು, ಫೋರ್ ಮಾರ್ಕ್ಸಿಗೂ ಕೇಳ್ಬೋದು, ಬಂದೇ ಬರ್ತದೆ. Next, answer the following questions in 26 marks ಕ್ವಶನ್ಸ್ಗೆ ತುಂಬ ಇಂಪಾರ್ಟೆಂಟ್ ಇದು. Explain the law of diminishing in marginal utility with the help of table and ಒಂದು ಡೈಗ್ರಾಮ್. ಇದೊಂದು ಕ್ವಶನ್ ಬಂದೇ ಬರ್ತದೆ. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಅಪ್ಪ ಅಂದರೆ number of consumed oranges, total utility and marginal utility, TU and MU, ಇದು ತುಂಬ ಇಂಪಾರ್ಟೆಂಟ್, ಇವು ಕೂಡ ಬಂದೇ ಬರ್ತದೆ. ಓಕೆನಾ? ನೆಕ್ಸ್ಟ್ ಇದೊಂದು ಕ್ವಶನ್ ತುಂಬ ಇಂಪಾರ್ಟೆಂಟ್ ಬಂದು ಬರುತ್ತೆ, ಯಾಕಂದರೆ ಇದು ಇಂಪಾರ್ಟೆಂಟ್. ಓಕೆ, ನೆನ್ಪಿಟ್ಕೊಳ್ಳಿ, ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ ಈ ಒಂದು ಪ್ರಶ್ನೆ. Next, explain the features of indifference curves with the help of diagrams. ಇದೊಂದು ಕ್ವಶನ್ಸ್ ಬರುತ್ತೆ, ಇದೊಂದು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ತುಂಬ ಇಂಪಾರ್ಟೆಂಟ್, ನೋಡ್ಕೊಳ್ಳಿ ಅದು. Next, explain the movement along the demand curve and shift in demand curve with the help of two diagrams. ಇದೊಂದು ಕ್ವಶನ್ ಸ್ಟಡಿ ಮಾಡ್ಕೊಳ್ಬೇಕು. Next, movements along the demand curve. ಓಕೆನಾ? ನೆಕ್ಸ್ಟ್ ಇದು ತುಂಬ important question. Explain the market demand with the help of diagrams. ಇದೊಂದು ಕ್ವಶನ್ ತುಂಬ ಇಂಪಾರ್ಟೆಂಟ್, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಕೂಡ ತುಂಬ important, very very important. And consumers wants to consume two goods, price of bananas is 4 and the price of mangoes are 5, consumers income 20. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್ ಇದು. ಇದು ಬಂದೇ ಬರುತ್ತೆ, ಸರಿಯಾಗಿ 5 ಮಾರ್ಕ್ಸಿಗೆ ಕೇಳ್ತಾರೆ ಇದನ್ನು. ಓಕೆನಾ? ನೆಕ್ಸ್ಟ್ ಇದನ್ನು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇದರಲ್ಲಿ ಇಂಪಾರ್ಟೆಂಟ್ ನಿಮಗೆ ಕೇಳ್ತಾರೆ ಯಾವುದಪ್ಪ ಅಂದರೆ TFC ಒಂದು ಕೇಳ್ತಾರೆ ಆ್ಯಂಡ್ CRS, SMC ಕೇಳ್ತಾರೆ. ಓಕೆನಾ? ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿವು. ಓಕೆನಾ? ನೆಕ್ಸ್ಟ್ ಇದರಲ್ಲಿ TC ಕೇಳ್ತಾರೆ, TC and ಇದರಲ್ಲಿ dash is defined output per unit of variable input, ಇದೊಂದು ಕೇಳ್ತಾರೆ. ಓಕೆನಾ? ನೆಕ್ಸ್ಟ್ ಕ್ವಶನ್ಸ್ ಬಂದ್ಬಿಟ್ರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಸ್ ಬಂದ್ಬಿಟ್ಟು ಇದೊಂದು ಕ್ವಶನ್ ಕೇಳ್ತಾರೆ. ನೆಕ್ಸ್ಟ್ ಇದು ಲಾಂಗ್ ರನ್ ಮಾರ್ಜಿನಲ್ ಕಾಸ್ಟ್, ಇದನ್ನು ಕೇಳಲಿಲ್ಲ ಅಂದರೂ ಕೂಡ ಈ ಕ್ವಶನ್ ತುಂಬ ಇಂಪಾರ್ಟೆಂಟ್, ಕೇಳೇ ಕೇಳ್ತಾರೆ. ಓಕೆನಾ? The following table gives a TP schedule of labour. ಇದು ತುಂಬ ಇಂಪಾರ್ಟೆಂಟ್, ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಈ ಒಂದು ಕ್ವಶನ್ ತುಂಬ ಇಂಪಾರ್ಟೆಂಟ್. ಯಾವುದು ಅಂದರೆ answer the following questions in 20 sentence, 6 ಮಾರ್ಕ್ಸಿಗೆ ಇದು. Explain the various short run cost with the help of table. ಇದೊಂದು ತುಂಬ fixed cost, total variable cost and Average variable cost, average cost, margin, total 7 one ಪಾಯಿಂಟ್ಸ್ಗಳಿದ್ದಾವೆ. ಆ 7 ಪಾಯಿಂಟ್ಸ್ಗಳನ್ನು ಮೆನ್ಷನ್ ಮಾಡಿ ನೀವು ಎಕ್ಸ್ಪ್ಲೇನ್ ಮಾಡಬೇಕು. ವಿತ್ ಎಕ್ಸ್ಪ್ಲೇನ್ ಮಾಡೋದ್ರಿಂದ ಇದು ತುಂಬ ಇಂಪಾರ್ಟೆಂಟ್ ಬಂದೇ ಬರ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಇದು ಕೂಡ ತುಂಬ important. TFC, TVC, TC, FC, AVC, SCC, FC, SMC. ಇದು ತುಂಬ ಇಂಪಾರ್ಟೆಂಟ್ ಕ್ವಶನ್, ಇದು ಕೂಡ ಬಂದೇ ಬರ್ತದೆ. ಇದೊಂದು ಕೂಡ ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ. Next, explain the shapes of long run cost curves. ಇದೊಂದು ಕೂಡ ಚೆನ್ನಾಗಿ ಓದ್ಕೊಳ್ಳಿ, ಇದು ಕೂಡ ಬಂದೇ ಬರ್ತದೆ. Next, fill in the blanks. ಇವು ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವುದು? ಪ್ರೈಸ್ ಇದೊಂದು ಬರ್ತದೆ ಆ್ಯಂಡ್ ಪ್ರೈಸ್ ಫ್ಲೋರ್ ಅಂತ ಇದು ಎರಡು ಬರ್ತದೆ. ನೆಕ್ಸ್ಟ್ ಇದರ ಒಳಗಡೆ ಅದೊಂದು ಅಷ್ಟೊಂದು ಇದಿಲ್ಲ. ಓಕೆ, ಇಷ್ಟು ನೀವು ಸರಿಯಾಗಿ ಸ್ಟಡಿ ಮಾಡ್ಕೊಳ್ಳಿ ಸಾಕು, ಆರಾಮಾಗಿ ಅಬೌವ್ 50 ಮಾರ್ಕ್ಸ್ ಈಸಿಯಾಗಿ ತೊಗೊಳ್ಬೋದು. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೇರೆ ಸಬ್ಜೆಕ್ಟ್ ಇಂಪಾರ್ಟೆನ್ಸ್ ಕೂಡ ನಾನು ಕೊಟ್ಟಿದ್ದೇನೆ. Okay, thank.